ಹಲೋ ವೀಕ್ಷಕರೇ, ನಮಸ್ಕಾರ. Pachu world ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಇವತ್ತು ನಾನು ತುಂಬ ಬ್ಯೂಟಿಫುಲ್ ಆಗಿರುವ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇವತ್ತೇನು ದೇವಸ್ಥಾನಕ್ಕೆ ಬಂದಿದ್ದೀನಿ ಅಂತ ಯೋಚನೆ ಮಾಡ್ತಿದ್ದೀರಾ? ಒಂದು ಎರಡು ದಿವಸ ಫ್ರೀ ಇತ್ತು, ಹಾಗಾಗಿ ದೇವಸ್ಥಾನ ಎಲ್ಲ ರೌಂಡ್ ಹೊಡ್ಕೊಂಡು ಬರೋಣ ಅಂತ ಬಂದಿದ್ವಿ. ವೀಕ್ಷಕರೇ, ಈ ದೇವಸ್ಥಾನದ ಎದುರುಗಡೆಯ ಗೋಪುರ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಈ ದೇವಸ್ಥಾನ ಎಷ್ಟು ಸುಂದರವಾಗಿದೆ ಅಂತ. ಯಾವುದಪ್ಪ ಈ ದೇವಸ್ಥಾನ ಅಂದರೆ hariharpura ದ ಶ್ರೀ ಶಾರದಾ ಲಕ್ಷ್ಮೀ ನರಸಿಂಹ ದೇವಸ್ಥಾನ. ಬನ್ನಿ ಹಾಗಾದರೆ ನೋಡ್ಕೊಂಡು ಬರೋಣ. ಇಲ್ಲಿ ಶಂಕರಾಚಾರ್ಯರು ಸ್ಥಾಪಿಸಿದ ಶಾರದಾ ಪೀಠ ಇದೆ. ಅಂತೆಯೇ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರು ಸಹ ಇದೆ. ಅದಕ್ಕಿಂತ ಹೆಚ್ಚಾಗಿ ಇಲ್ಲಿ ತುಂಬ ಅಟ್ರಾಕ್ಟ್ ಮಾಡೋದು ಹೊಸದಾಗಿ ಆಂಜನೇಯ ಮೂರ್ತಿನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಬಹಳ ದೊಡ್ಡ ಮೂರ್ತಿ. ವೀಕ್ಷಕರೇ, ಎಲ್ಲದಕ್ಕಿಂತ ಮೊದಲು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಕೊಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಎಲ್ಲ ಶೇರ್ ಮಾಡೋದು ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಕಾಣ್ತಾ ಇರೋದು ರೂಮಿನ ವ್ಯವಸ್ಥೆ. ನಿಮಗೆ ನೂರಾರು ಜನ ಬಂದರೂ ಉಳ್ಕೊಳ್ಲಿಕ್ಕೆ ರೂಮಿನ ವ್ಯವಸ್ಥೆ ಎಲ್ಲ ಇದೆ, ಅದು ಸಹ ದೇವಸ್ಥಾನದ ವತಿಯಿಂದ. ಇಲ್ಲಿ ಒಂದು ಚಿಕ್ಕದಾಗಿ ಬೋರ್ಡ್ ಹಾಕಿದ್ದಾರೆ, ದೇವಸ್ಥಾನಕ್ಕೆ ಹೇಗೆ ಎಂಟ್ರಿ ತಗೊಬೇಕು, ಹೇಗೆ ಒಳಗಡೆ ಹೋಗಬೇಕು, ಎಲ್ಲೆಲ್ಲಿ ಏನೇನಿದೆ ಅಂತ ಅದ್ರ ಬಗ್ಗೆ ಕೊಟ್ಟಿದ್ದಾರೆ ಡೀಟೇಲ್ಸು. ಬನ್ನಿ ಈಗ ಒಳಗಡೆ ಹೋಗೋಣ. ಸ್ನೇಹಿತರೆ, ನಮಗೆ ದೇವಸ್ಥಾನದಲ್ಲಿ ಫಸ್ಟು ಎಂಟ್ರೆನ್ಸ್ ಆದ ತಕ್ಷಣ ಗೋಪುರ ದಾಟ್ಕೊಂಡು ಮುಂದೆ ಬಂದ ತಕ್ಷಣ ನಮಗೆ ಮೊದಲಿಗೆ ಎದುರಿಗೆ ಕಾಣೋದು ಬೃಹತ್ ಗಾತ್ರದ ಹನುಮಾನ್ ಮೂರ್ತಿ. ಇಷ್ಟು ದೊಡ್ಡ ಹನುಮಾನ್ ಮೂರ್ತಿನ ನಾನು ಇಲ್ಲಿವರೆಗೆ ನೋಡೇ ಇಲ್ಲ, ಅಷ್ಟು ಎತ್ತರವಾಗಿದೆ. ಸುಮಾರು ಇಪ್ಪತ್ತೆಂಟು ಅಡಿನ ಏನೋ ಹೇಳಿದಾಗಾಯಿತು, ಅಷ್ಟು ಎತ್ತರದ ಹನುಮಾನ್ ಮೂರ್ತಿ ಇದೆ. ತುಂಬ ಚೆನ್ನಾಗಿದೆ, ನಿಜವಾಗ್ಲೂ ಆಂಜನೇಯನೇ ಕೂತಿರುವ ಹಾಗೆ ಕಾಣ್ತಾ ಇದೆ. ಇದು ನೋಡಿ ನಿಜ ಪಾದ ಅಂತ. ಇದು ಹನುಮಂತನ ಕ್ರೈನ್ನಲ್ಲಿ ಕೂರಿಸ್ಬೇಕಾದ್ರೆ ಹನುಮಂತನ ಪಾದದ ಅಚ್ಚೆ ಇಲ್ಲಿ ಮೂಡಿದ ಕಾರಣ ಇದು ಹನುಮಂತನ ಪಾದನೇ ಇಲ್ಲಿ ಕೂರಿಸಿದ್ದಾರೆ. ಇದಕ್ಕೆ ನಿಜ ಪಾದ ದರ್ಶನ ಅಂತ ಕರೀತಾರೆ. ವೀಕ್ಷಕರೇ, ಈ ಮೂರ್ತಿಯ ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ನೀವು ಇಲ್ಲಿಗೆ ಒಂದು ಪೂರ್ಣ ಫಲವನ್ನು ತಗೊಂಡು ಬಂದು, ಅಂದರೆ ಒಡೆದೇ ಇರೋ ಕಾಯಿ ಯಾವ್ದಾದ್ರು ಪೂರ್ಣ ಫಲವನ್ನು ತಗೊಂಡು ಬಂದು ನೀವು ನಿಮ್ಮ ಮನಸ್ಸಲ್ಲಿರುವ ಏನೇ ಬೇಡಿಕೆ ಅಥವಾ ಕೋರಿಕೆಯನ್ನು ದೇವರ ಹತ್ರ ಕೇಳಿಕೊಂಡು ಆ ಪೂರ್ಣ ಫಲವನ್ನು ಹಾಗೆ ದೇವರಿಗೆ ಒಪ್ಪಿಸಿಬಿಟ್ಟು ಹೋದರೆ ನಿಮ್ಮ ಮನಸ್ಸಲ್ಲಿರುವ ಬೇಡಿಕೆಗಳು ಈಡೇರುತ್ತೆ ಅಂತ ಒಂದು ನಂಬಿಕೆ ಇದೆ. ಹಾಗಾಗಿ ಇಲ್ಲಿ ಪೂರ್ಣ ಫಲವನ್ನು ತಂದು ಆಂಜನೇಯ ಸ್ವಾಮಿಗೆ ಒಪ್ಪಿಸುವಂಥ ಸಂಪ್ರದಾಯ ಇದೆ.
ವೀಕ್ಷಕರೇ, ಹೇಗಿದೆ ಅಲ್ಲ ಮೂರ್ತಿ? ಬೃಹತ್ ಮೂರ್ತಿ ಮಾತ್ರ ತುಂಬ ಸುಂದರವಾಗಿದೆ. ಹಾಗೆ ಆಂಜನೇಯ ಸ್ವಾಮಿಯ ದರ್ಶನ ಮಾಡಿಕೊಂಡು ಮುಂದೆ ಹೋಗ್ತಾ ಹೋದರೆ ಎರಡೂ ಸೈಡು ನಮಗೆ ಗಾರ್ಡನ್ ಕಾಣುತ್ತೆ. ಗಾರ್ಡನ್ ಮಾತ್ರ ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಮತ್ತೊಂದು ಈ ದೇವಸ್ಥಾನದ ಮುಖ್ಯ ವಿಶೇಷ ಏನಪ್ಪ ಅಂದರೆ ತುಂಬ ಕ್ಲೀನಾಗಿರೋದು. ನೀವು ಯಾವ ಕಡೆ ನೋಡಿದ್ರೂ ದೇವಸ್ಥಾನ ಅಕ್ಕಪಕ್ಕ ಎಲ್ಲ ತುಂಬ ಕ್ಲೀನಾಗಿದೆ, ತುಂಬ ಶುಚಿತ್ವ ಕಾಪಾಡಿದ್ದಾರೆ. ಇನ್ನೊಂದು ಏನಪ್ಪ ಅಂದರೆ, ನಾವು ದೇವಸ್ಥಾನಕ್ಕೆ ಭೇಟಿ ಕೊಡುವ ಪ ಎಲ್ಲ ಪ್ರವಾಸಿಗರು ದಯವಿಟ್ಟು ನೀವು ಹೋದ ದೇವಸ್ಥಾನಗಳಲ್ಲಿ ನೀವು ಶುಚಿತ್ವವನ್ನು ಕಾಪಾಡಿ ಅಂತ ನಾನು ಕೇಳ್ಕೊತೇನೆ. ಸ್ನೇಹಿತರೆ, ಮುಂದೆ ನಿಮಗೆ ಇಲ್ಲಿ ದೊಡ್ಡದಾಗಿ ಬಿಲ್ಡಿಂಗ್ ಕಾಣ್ತಾ ಇದೆ. ಇದು ಪ್ರಸಾದ ಮಂದಿರ ಅಂತ ಬೋರ್ಡ್ ಹಾಕಿದ್ದಾರೆ. ಅಂದರೆ ಭೋಜನಾಲಯ ಇದು. ನಿಮಗೆ ಅನ್ನ ಪ್ರಸಾದ ಇಲ್ಲಿ ದೊರೆಯುತ್ತೆ. ತುಂಬ ದೊಡ್ಡದಾಗಿ ಮಾಡಿದ್ದಾರೆ. ಸುಮಾರು ಸಾವಿರಾರು ಜನ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡುವಂಥದ್ದು. ಎರಡು ಮೂರು ಫ್ಲೋರ್ ಇದೆ ಇದರಲ್ಲಿ. ತುಂಬ ನೀಟಾಗಿದೆ ಅದು ಸಹ. ಇನ್ನೊಂದು ಏನಪ್ಪ ಅಂದರೆ, ಇಲ್ಲಿ ದಿನದ ಮೂರು ಹೊತ್ತು ಭೋಜನದ ವ್ಯವಸ್ಥೆ ಇದೆ. ಮಧ್ಯಾಹ್ನ ಮತ್ತು ರಾತ್ರಿ ಊಟದ ವ್ಯವಸ್ಥೆ ಇದೆ. ಬೆಳಗ್ಗೆ ಟಿಫನ್ ವ್ಯವಸ್ಥೆ ಇದೆ. ಟಿಫನ್ ವ್ಯವಸ್ಥೆ ರೂಮಲ್ಲಿ ಯಾರು ನೈಟ್ ಉಳ್ಕೊಂಡಿರ್ತಾರೆ ಅವ್ರಿಗೆ ಮಾತ್ರ ಟಿಫನ್ ವ್ಯವಸ್ಥೆ ಇರುತ್ತೆ. ನೋಡಿ, ಇದು ಗುರುಭವನ ಅಂತ. ಇದು ಗುರುಗಳನ್ನು ಭೇಟಿ ಮಾಡುವಂಥ ಭಕ್ತರು ಇಲ್ಲಿ ಬಂದು ಭೇಟಿ ಮಾಡ್ಬೋದು. ಗುರುಗಳು ಸಾಧಾರಣವಾಗಿ ಇಲ್ಲಿ ಸಿಗ್ತಾರೆ. ದೇವಸ್ಥಾನ ನವೀಕರಣ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೀವು ಹಿಂದಿನ ಶೈಲಿನಲ್ಲಿ, ಅಂದರೆ ಹಿಂದೆ ಶಂಕರಾಚಾರ್ಯರ ಕಾಲದಲ್ಲಿ ಯಾವ ರೀತಿ ದೇವಸ್ಥಾನಗಳನ್ನೆಲ್ಲ ಕಟ್ತಾಯಿದ್ರು, ರಾಜ ಮಹಾರಾಜರು ಯಾವ ರೀತಿ ದೇವಸ್ಥಾನಗಳನ್ನ ಕಟ್ತಾಯಿದ್ರು, ಅದೇ ರೀತಿ ಮೆಥಡನ್ನು ಯೂಸ್ ಮಾಡಿ ದೇವಸ್ಥಾನಗಳನ್ನು ನಿರ್ಮಾಣ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅಷ್ಟೇ ಗಟ್ಟಿಮುಟ್ಟಾಗಿ ದೇವಸ್ಥಾನಗಳನ್ನು ನಿರ್ಮಾಣ ಮಾಡಿದ್ದಾರೆ. ರೀಸೆಂಟಾಗಿ ಒಂದು ಹತ್ತು ವರ್ಷ ಆಯಿತು ಈ ದೇವಸ್ಥಾನ ಮರು ನಿರ್ಮಾಣ ಮಾಡಿ. ಬನ್ನಿ, ಇಲ್ಲಿ ನವಗ್ರಹ ಮೂರ್ತಿಗಳನ್ನು ಕೂರಿಸಿದ್ದಾರೆ, ನೋಡ್ಕೊಂಡು ಬರೋಣ. ಈ ನವಗ್ರಹ ಮೂರ್ತಿಯ ಒಂದು ವಿಶೇಷತೆಯೂ ಇದೆ. ಏನಪ್ಪ ಅಂದರೆ, ಈ ಪ್ರತಿಯೊಂದು ನವಗ್ರಹ ಮೂರ್ತಿಯು ಅವರ ಸಂಗಾತಿ ಮತ್ತು ವಾಹನದ ಜೊತೆ ಇಲ್ಲಿ ನೆಲೆಸಿದ್ದಾರೆ. ಸ್ನೇಹಿತರೆ, ದೇವಸ್ಥಾನದ ಮುಂಭಾಗ ಇರುವ ಪ್ರಕೃತಿ ಸೌಂದರ್ಯ ನೀವು ನೋಡ್ಬೋದು, ಎಷ್ಟು ಸುಂದರವಾಗಿದೆ ನೋಡಿ. ಸ್ನೇಹಿತರೆ, ದೇವಸ್ಥಾನ ನೋಡಿ ಏನು ಬ್ಯೂಟಿಫುಲ್ ಆಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಖುಷಿ ಆಯಿತು ಈ ದೇವಸ್ಥಾನ ನೋಡಿ. ನಿಮಗೆ ಹೇಗೆ ಅನಿಸುತ್ತೆ ನೋಡಿ. ಈ ದೇವಸ್ಥಾನದ ಮುಂಭಾಗನೆಯ ತುಂಗಾ ನದಿ ಸಹ ಹರಿತಾ ಇದೆ. ಇದು ಏನಿಲ್ಲ ಅಂದರೂ ದೇವಸ್ಥಾನದಿಂದ ಒಂದು ನೂರು ಮೀಟ್ರು ದೂರದಲ್ಲಿದೆ ಅಷ್ಟೇ. ನದಿ ಹರಿಯೋದು ಕಾಣ್ತಾ ಇದೆ. ಮಳೆಗಾಲದಲ್ಲಿ ಸಂಪೂರ್ಣವಾಗಿ ಉಕ್ಕಿ ಹರಿಯುತ್ತೆ. ಈಗ ಸ್ವಲ್ಪ ಶಾಂತ ರೀತಿಯಲ್ಲಿ ಹರಿತಾ ಇದೆ. ಸ್ನೇಹಿತರೆ, ಈಗ ದೇವಸ್ಥಾನದ ಒಳಗಡೆ ಹೋಗಿ ನೋಡೋಣ ಹೇಗಿದೆ ಅಂತ. ಈಗಿನ ಕಾಂಕ್ರೀಟ್ ಯುಗದಲ್ಲಿ ಸಹ ಕಲ್ಲಿನಿಂದ ಅದ್ಭುತ ರೀತಿಯಲ್ಲಿ ದೇವಸ್ಥಾನ ಕಟ್ಟಿದ್ದಾರೆ.
ಸ್ನೇಹಿತರೆ, ಈ ದೇವಸ್ಥಾನದ ವಿಶೇಷ ಏನಪ್ಪ ಅಂದರೆ, ನೀವು ಈ ದೇವಸ್ಥಾನದ ಒಳಗಡೆ ಎರಡು ಗರ್ಭಗುಡಿಗಳನ್ನು ಹೊಂದಿರುವ ದೇವಸ್ಥಾನ ಇದು. ನಿಮಗೆ ಈ ರೀತಿ ಎರಡು ಗರ್ಭಗುಡಿ ಹೊಂದಿರುವ ದೇವಸ್ಥಾನ ವಿಶ್ವದಲ್ಲಿ ಎಲ್ಲೂ ಸಹ ನಿಮಗೆ ನೋಡ್ಲಿಕ್ಕೆ ಸಿಗೋದಿಲ್ಲ ಸಾಧಾರಣವಾಗಿ. ಈ ದೇವಸ್ಥಾನವನ್ನು ಫುಲ್ಲು ಕಲ್ಲಿಂದನೇ ನಿರ್ಮಿಸಿದ್ದಾರೆ. ಎಲ್ಲೂ ಸಹ ಕಾಂಕ್ರೀಟ್ ಆಗಲಿ ಸಿಮೆಂಟ್ ಆಗಲಿ ಎಲ್ಲೂ ಮಧ್ಯೆ ಸೇರಿಸಿಲ್ಲ. ಫುಲ್ಲು ಕಲ್ಲಿನ ಜಾಯಿಂಟಿಂದನೇ ನಿರ್ಮಾಣ ಮಾಡಿದ್ದಾರೆ. ಎಲ್ಲಾದರೂ ಕಲ್ಲಿನ ಮಧ್ಯದಲ್ಲಿ ಗ್ಯಾಪ್ ಕಾಣದೇ ಇದ್ದಾಗೆ ಸ್ವಲ್ಪ ಸಿಮೆಂಟ್ ಪ್ಯಾಚಪ್ ಮಾಡಿರ್ಬೋದಷ್ಟೇ ಬಿಟ್ಟರೆ ಮತ್ತೆಲ್ಲೂ ಸಿಮೆಂಟ್ ಯೂಸ್ ಮಾಡಿಲ್ಲ. ಇದು ದೇವಸ್ಥಾನದ ಪೂರ್ವಕ್ಕೆ ಇರುವ ಪ್ರವೇಶ ದ್ವಾರದಲ್ಲಿ ಎರಡು ಸಿಂಹಗಳನ್ನು ಕೂರಿಸಿದ್ದಾರೆ. ಅದು ತುಂಬ ದೊಡ್ಡದಾಗಿದೆ. ಬನ್ನಿ ಹಾಗಾದರೆ ಒಳಗಡೆ ಹೋಗೋಣ. ಒಳಗಡೆ ಎಲ್ಲ ಹೇಗಿದೆ ಅಂತ ನಿಮಗೆ ತೋರಿಸ್ತೀನಿ. ದೇವಸ್ಥಾನದ ಪ್ರವೇಶ ದ್ವಾರದ ಎದುರುಗಡೆ ಎರಡು ಶಿಲಾಬಾಲಕಿಯರು ನಿಂತಿದ್ದಾರೆ ದೀಪ ಹಿಡ್ಕೊಂಡು. ವೀಕ್ಷಕರೇ, ಈ ದೇವಸ್ಥಾನ ಸುಮಾರು ಅಗಸ್ತ್ಯರ ಕಾಲದಲ್ಲಿ ನಿರ್ಮಾಣವಾದಂಥ ದೇವಸ್ಥಾನ. ಇದು ಇತ್ತೀಚೆಗೆ ನವೀಕರಣಗೊಂಡಿದೆ ಅಷ್ಟೇಯ. ಅಗಸ್ತ್ಯರ ಕಾಲ ಅಂದರೆ ನೀವು ಯೋಚನೆ ಮಾಡ್ಬೋದು, ಸುಮಾರು ತ್ರೇತಾಯುಗ ಬರುತ್ತೆ, ಶ್ರೀರಾಮನ ಯುಗ ಅಂತ ಹೇಳ್ಬೋದು. ಸ್ನೇಹಿತರೆ, ದೇವಸ್ಥಾನದ ಒಳಗಡೆ ಎಂಟ್ರಿ ಆಗ್ತಿದ್ದ ಹಾಗೆ ಎಲ್ಲೋ ಒಂದು ದೇವಲೋಕಕ್ಕೆ ಬಂದ ಅನುಭವ ಆಗುತ್ತೆ. ಒಳಗಡೆ ತುಂಬ ನಿಶಬ್ದವಾಗಿದೆ. ಅಷ್ಟೇ ಅಲ್ಲ, ಇಲ್ಲಿ ಕಲ್ಲಿನಿಂದ ನಿರ್ಮಾಣ ಮಾಡಿದ ಶಿಲ್ಪಗಳು ನಮ್ಮನ್ನು ಮಂತ್ರಮುಗ್ಧರನ್ನಾಗಿಸುತ್ತೆ. ವೀಕ್ಷಕರೇ, ಈ ಜಾಗದಲ್ಲಿ ಅಗಸ್ತ್ಯ ಮಹಾಮುನಿಗಳು ತಪಸ್ ಮಾಡ್ತಾ ಇರ್ತಾರೆ. ಅವರಿಗೆ ಸಾಕ್ಷಾತ್ ಲಕ್ಷ್ಮೀ ನರಸಿಂಹನೇ ಪ್ರತ್ಯಕ್ಷ ದರ್ಶನ ನೀಡ್ತಾರೆ. ಹಾಗಾಗಿ ಇಲ್ಲಿ ಲಕ್ಷ್ಮೀ ನರಸಿಂಹ ನೆಲೆ ನಿಂತ ಒಂದು ದೈವಿಕ ಕ್ಷೇತ್ರ ಅಂತ ಹೇಳ್ಬೋದು. ಸ್ನೇಹಿತರೆ, ಇಲ್ಲಿ ದೇವಸ್ಥಾನದ ನೆಲದ ಲೆವೆಲಿಗೆ ಒಂದು ಗರ್ಭಗುಡಿ ಇದೆ. ಅದು ನೆಲದ ಲೆವೆಲಿಗಿಂತ ಡೌನಿಗೆ ಒಂದು ಗರ್ಭಗುಡಿ ಇದೆ. ನೀವು ನೋಡ್ಬೋದು, ಇಲ್ಲಿ ದೇವಸ್ಥಾನದ ನೆಲದ ಲೆವೆಲಿಗಿಂತ ಕೆಳಗಡೆ ನೋಡಿ ಎಂಟ್ರೆನ್ಸ್ ಇದೆ. ಈ ರೀತಿ ಗರ್ಭಗುಡಿಯ ರಚನೆ ನೀವು ಎಲ್ಲೂ ಸಹ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಈ ದೇವಸ್ಥಾನದ ಒಳಗಡೆ ಮುಖ್ಯವಾಗಿ ಶಾರದಾಂಬೆ, ಶಂಕರಾಚಾರ್ಯರು ಮತ್ತು ಲಕ್ಷ್ಮೀ ನರಸಿಂಹಸ್ವಾಮಿಯ ಮೂರ್ತಿಗಳಿದೆ. ಸ್ನೇಹಿತರೆ, ಶಂಕರಾಚಾರ್ಯರ ಕಾಲದಲ್ಲಿ ಶಂಕರಾಚಾರ್ಯರು ಶಾರದಾಂಬೆಯನ್ನು ಕರ್ಕೊಂಡು ಈ ಜಾಗದಲ್ಲಿ ಹೋಗ್ತಾ ಇರ್ತಾರೆ. ಆ ಟೈಮಲ್ಲಿ ಈ ಜಾಗದಲ್ಲಿ ಏನೋ ಒಂದು ದೈವಿಕ ಅನುಭವ ಆಗುತ್ತೆ ಅವರಿಗೆ. ದೈವಿಕ ಅನುಭವದ ಹಿನ್ನೆಲೆಯನ್ನು ತಿಳಿದುಕೊಂಡ ಶಂಕರಾಚಾರ್ಯರು ಇಲ್ಲೇ ಶಾರದಾಂಬೆಯನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ನೋಡಿ, ಇದೇ ತಾಯಿ ಶಾರದಾಂಬೆ ನೆಲೆಸಿರುವಂಥ ಜಾಗ ಇದು.
ಸ್ನೇಹಿತರೆ, ಈ ದೇವಸ್ಥಾನದ ಇನ್ನೊಂದು ಬಹುಮುಖ್ಯ ವಿಶೇಷ ಏನಪ್ಪ ಅಂದರೆ, ನಿಮಗೆ ಶಾರದಾಂಬೆಯು ಪೂರ್ವಕ್ಕೆ ಮುಖ ಮಾಡಿ ನಿಂತಿರ್ತಾಳೆ. ಅದೇ ಲಕ್ಷ್ಮೀ ನರಸಿಂಹಸ್ವಾಮಿಯು ಪಶ್ಚಿಮಕ್ಕೆ ಮುಖವಾಗಿದೆ. ಹಾಗಾಗಿ ಈ ದೇವಸ್ಥಾನಕ್ಕೆ ಪೂರ್ವಕ್ಕೆ ಮತ್ತು ಪಶ್ಚಿಮಕ್ಕೆ ಎರಡೂ ಕಡೆಯೂ ಮುಖ್ಯ ದ್ವಾರಗಳಿದೆ. ಲಕ್ಷ್ಮೀ ನರಸಿಂಹ ಸ್ವಾಮಿ ನಿಮಗೆ ಕಂಬದಲ್ಲಿ ಹುಟ್ಟಿರೋದು ನಿಮಗೆಲ್ಲ ಗೊತ್ತಿರುತ್ತೆ. ಗೊತ್ತಿಲ್ಲ ಅಂದರೆ ಭಕ್ತ ಪ್ರಹ್ಲಾದ ಫಿಲಮ್ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ನೋಡಿ, ಈಗ ನಿಮಗೆ ಕಾಣಿಸ್ತಿರುವ ಪ್ರವೇಶ ದ್ವಾರ ಇದು ಪಶ್ಚಿಮಕ್ಕೆ ಮುಖವಾಗಿದೆ. ನಾನು ಅವಾಗ ಬಂದಿರುವ ಪ್ರವೇಶ ದ್ವಾರ ಅದು ಪೂರ್ವಕ್ಕೆ ಮುಖವಾಗಿದೆ. ನಿಮಗೆ ಈಗ ಕಾಣಿಸ್ತಿರುವ ದೇವರು ಲಕ್ಷ್ಮೀನಾರಾಯಣ ಸ್ವಾಮಿ. ಇದು ನಿಮಗೆ ಪಶ್ಚಿಮಕ್ಕೆ ಮುಖವಾಗಿರೋದು ನೀವು ನೋಡ್ಬೋದು. ಎರಡೂ ಪ್ರವೇಶ ದ್ವಾರಗಳಿಗೂ ದೊಡ್ಡ ದೊಡ್ಡ ಗೋಪುರಗಳನ್ನು ನಿರ್ಮಿಸಿದ್ದಾರೆ. ವೀಕ್ಷಕರೇ, ಒಟ್ಟಿನಲ್ಲಿ ಹೇಳಬೇಕು ಅಂದರೆ ಈ ದೇವಸ್ಥಾನ ತುಂಬ ವಿಶೇಷತೆಯಲ್ಲೂ ಬಹಳ ವಿಶೇಷವಾಗಿದೆ ಅಂತ ಹೇಳ್ಬೋದು. ಈ hariharpura ಮಠದ ವತಿಯಿಂದ ಹಲವಾರು ಶಾಲಾ ಕಾಲೇಜುಗಳು ಸಹ ನಡೆಸ್ತಾ ಇದ್ದಾರೆ. ಹಾಗೆ ಇಲ್ಲಿ ಸಂಸ್ಕೃತ ಕಲಿಸುವ ಗುರುಕುಲ ವ್ಯವಸ್ಥೆ ಸಹ ಇದೆ. ಹೀಗೆ ಇಲ್ಲಿ ಹಲವು ವಿದ್ಯಾರ್ಥಿಗಳಿಗೆ ಶಿಕ್ಷಣ ಸಹ ಇಲ್ಲಿ ನೀಡ್ತಾ ಇದ್ದಾರೆ. ಬಸ್ಸಿನ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿದೆ. ನಿಮಗೆ ಒಂದು ಅರ್ಧ ಗಂಟೆಗೆ ಒಂದು ಬಸ್ ಇಲ್ಲಿ ಬರುತ್ತೆ. koppa ಆಗುಂಬೆ ಮೇಯ್ನ್ ರೋಡ್ ಸಮೀಪನೇ ಬರುತ್ತೆ. ಈ ಪ್ಲೇಸಿಂದ ಆಗುಂಬೆ, sringeri, koppa, ತೀರ್ಥಹಳ್ಳಿ ಎಲ್ಲ ತುಂಬ ಹತ್ತಿರ ಪ್ಲೇಸ್ ಬರುತ್ತೆ. ವೀಕ್ಷಕರೇ, ನೀವು ಸಹ ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ದೇವರ ದರ್ಶನ ಪಡ್ಕೊಂಡು ಹೋಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್ ಸ್ನೇಹಿತರೆ.